ಅತಿ ಆಸೆಯ ಗೌಳಿಗ. ಒಂದಾನೊಂದು ಕಾಲದಲ್ಲಿ ಸಣ್ಣ ಹಳ್ಳಿಯಲ್ಲಿ ಹೆನ್ರಿ ಮತ್ತು ಆತನ ಹೆಂಡತಿ ಗ್ಲೋರಿಯಾ ಜೀವಿಸುತ್ತಿದ್ದರು. ಹೆನ್ರಿ ಹಾಲು ಮಾರುವಾತ. ಅವರಲ್ಲಿ ಅನೇಕ ಆಕಳುಗಳು ಇದ್ದವು. ಗೌಳಿ ದಂಪತಿಗಳು ತಮ್ಮೆಲ್ಲ ಹಸುಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಒಳ್ಳೆಯದಾದ ಮೇವನ್ನು ತಂದು ಹಾಕುತ್ತಿದ್ದರು. ಇದರಿಂದಾಗಿ ಅವರ ಆಕಳುಗಳು ಹಾಲನ್ನು ಸರಿಯಾಗಿ ಕೊಡುತ್ತಿದ್ದವು. ಊರಲ್ಲಿಯ ಎಲ್ಲರೂ ಇವರಿಂದಲೇ ಹಾಲನ್ನು ಕೊಳ್ಳುತ್ತಿದ್ದರು. ಹೀಗಾಗಿ ಹೆನ್ರಿ ಹಾಗೂ ಗ್ಲೋರಿಯಾ ಉತ್ತಮವಾದ ಜೀವನ ನಡೆಸುತ್ತಿದ್ದರು. ಆದರೂ ಸಹ ಹೆನ್ರಿ ಸುಖವಾಗಿ ಇರಲಿಲ್ಲ. ಆತ ಯಾವಾಗಲೂ ದೊಡ್ಡ ಮನೆ ಹಾಗೂ ಬೆಲೆಬಾಳುವ ಬಟ್ಟೆ ಕೊಳ್ಳಬೇಕು ಎನ್ನುತ್ತಿದ್ದ.
ನಮ್ಮ ಊರ ಹೊರಗೆ ಒಂದು ದೊಡ್ಡ ಮನೆಯನ್ನು ನೋಡಿದೆ ನಾನು. ನಾವದನ್ನು ಕೊಳ್ಳಬೇಕು. ನಾವು ದುಬಾರಿಯ ಕಾರನ್ನು ಖರೀದಿಸಬೇಕು. ಅನೇಕ ಕೆಲಸಗಾರರನ್ನು ಇಟ್ಟುಕೊಳ್ಳಬೇಕು. ಅತ್ಯಂತ ದುಬಾರಿಯ ಬಟ್ಟೆಗಳನ್ನು ನಾವು ತೊಟ್ಟುಕೊಳ್ಳಬೇಕು. ಈ ಊರಿನ ಬಡವರು ನಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಕು.
ಈ ಆಸೆ ನಿಮ್ಮನ್ನು ಎಲ್ಲಿಗೆ ಒಯ್ಯುವುದಿಲ್ಲ. ನಾವು ಎಷ್ಟು ಗಳಿಸುತ್ತೇವೆ ಅದರಲ್ಲಿಯೇ ನೆಮ್ಮದಿಯಾಗಿರಬೇಕು.
ಈ ಸಣ್ಣ ಮನೆಯಲ್ಲಿ ನಾವು ಹೇಗೆ ಸುಖವಾಗಿರಬೇಕು? ಮತ್ತೀ ದನದ ಅಂಕಣ? ಶಿವನೇ, ಈ ಆಕಳುಗಳ ದುರ್ವಾಸನೆ ಅತಿಯಾಗಿದೆ.
ಆದರೆ ಇದುವೇ ನಮ್ಮ ಜೀವನದ ಆಧಾರ.
ಹೆಚ್ಚು ದಿನಗಳವರೆಗಲ್ಲ. ನಾನು ಹೇಳೋದನ್ನ ಕೇಳು. ಒಂದು ದಿನ ನಾನು ಈ ಊರಿನಲ್ಲಿಯೇ ಅತಿ ದೊಡ್ಡ ಧನಿಕನಾಗುತ್ತೇನೆ ನಾನು.
ಪ್ರತಿದಿನ ಹೆನ್ರಿ ಹಾಲನ್ನು ಮಾರಲು ಹೋದಾಗ ಹಳ್ಳಿಯ ಜನರೆಲ್ಲ ಆತನನ್ನು ಹೊಗಳುತ್ತಿದ್ದರು.
ಹೆನ್ರಿ, ಹಾಲು ತುಂಬಾ ಚೆನ್ನಾಗಿದೆ, ಗಟ್ಟಿಯಾಗಿದೆ. ನೀನು ಹಸುಗಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ತಿರಬೇಕು ಅಲ್ಲವೇ? ಹೌದು ಹೌದು, ನೋಡ್ಕೊಳ್ತೀನಿ. ಆದರೆ ಹೆಚ್ಚು ದಿನಗಳವರೆಗಲ್ಲ. ನಾನು ಶ್ರೀಮಂತನಾದ ಮೇಲೆ ಈ ಎಲ್ಲ ಆಕಳುಗಳನ್ನು ಮಾರಿಬಿಡ್ತೇನೆ. ಆ ವಾಸನೆ ಇಷ್ಟವಿಲ್ಲ ನನಗೆ ನನ್ನ ಮನೆಯಲ್ಲಿ. ಈ ಆಕಳುಗಳು ನಿನ್ನ ಮನೆಯನ್ನು ನಡೆಸುತ್ತಿವೆ. ನಿನ್ನ ಕೆಲಸದ ಬಗ್ಗೆ ಹೇಸಿಗೆ ಪಡಬೇಡ. ನೀನು ಬದುಕಲು ನೆರವಾಗುತ್ತಿವೆ ಇವು. ನಾನು ಬದುಕಲು ತತ್ತಿಗಳನ್ನು ಮಾರುತ್ತೇನೆ. ಅದು ಕೂಡ ದುರ್ವಾಸನೆಯ ಕೆಲಸ, ಆದರೂ ಮಾರುತ್ತೇನೆ ನಾನು. ಅದೇ ನನ್ನ ದುಡಿಮೆ. ಸರಿ ಸರಿ, ಒಳ್ಳೇದು. ನೀನ್ ಹೇಳೋದು ತತ್ತಿಗಳನ್ನು ಮಾರೋದು ಅಂತ. ನಾನು ಹೇಳೋದು ದೊಡ್ಡ ಸಂಗತಿಗಳನ್ನು ಮಾಡಬೇಕೆಂದು, ತುಟ್ಟಿಯ ವಸ್ತುಗಳನ್ನು, ತುಟ್ಟಿಯ ಬಟ್ಟೆಗಳನ್ನು ಕೊಳ್ಳಬೇಕಂತ. ಈ ಅತ್ಯಾಸೆ ನಿನ್ನ ಗತಿಗೆಡಿಸುತ್ತದೆ ನನ್ನ ಗೆಳೆಯ. ಆದಷ್ಟು ಗಡನ ತಿಳಿದುಕೋ, ನಿನಗೆ ಚಲೋ ಆಗ್ತದೆ. ಸಾಕು, ಸಾಕಷ್ಟು ವೇಳೆ ಹಾಳು ಮಾಡಿದ್ದೇನೆ. ನಿನಗೆ ಬಹಳ ಒಳ್ಳೇದಾಗ್ಲಿ. ನಿನ್ನ ಈ ದುರ್ವಾಸನೆಯ ತತ್ತಿಯ ವ್ಯಾಪಾರಕ್ಕೆ ನಾನ್ ಬರ್ತೀನಿ.
ಹೇ,
ಹೆನ್ರಿ ಹೆಚ್ಚು ರೊಕ್ಕ ಗಳಿಸುವ ಆತುರದಲ್ಲಿದ್ದ. ಆತ ಆಗಾಗ ಸಾಹುಕಾರನಾಗುವ ಹಾದಿಯನ್ನು ಹುಡುಕುತ್ತಿದ್ದ.
ಅಷ್ಟೇನು? ಇದು ಬಹಳ ಕಡಿಮೆ ಆತು. ನಾನು ಹೇಗೆ ಹೆಚ್ಚು ಹಾಲು ಮಾರಲಿ? ಏನಾದರೂ ದಾರಿ ಇರಬೇಕಲ್ಲ. ಹ್ಮ್, ನನ್ನ ಆಕಳುಗಳು ದಷ್ಟಪುಷ್ಟ ಅದಾವು. ನಾನವನ್ನು ಹೆಚ್ಚು ಹಾಲು ಕೊಡುವಂತೆ ಮಾಡಬೇಕು. ಮೇಲತ್ತು ಇದು ಸಣ್ಣ ಊರು. ನಾನು ಹೆಚ್ಚು ಹಾಲು ಪಡೆದರೂ ಅವನ್ನು ಯಾರಿಗೆ ಮಾರಬೇಕು? ತಡಿ, ನಾನು ಮಗ್ಗಲ ಊರಿಗೆ ಹೋಗಬೇಕು. ಅಲ್ಲಿ ಬಹಳ ಮನೆಗಳು ಅದಾವು ಅಲ್ಲಿ. ಆ, ನಾನು ಮತ್ತೊಂದು ಆಕಳನ್ನು ಕೊಳ್ಳಬೇಕು. ಮತ್ತೀಗ ನನ್ನಲ್ಲಿ ಬೇಕಾದಷ್ಟು ರೊಕ್ಕ ಇಲ್ಲ ಕೊಂಡುಕೊಳ್ಳಲು. ಇಲ್ಲ, ನಾನು ಏನಾದರೂ ಮಾಡಬೇಕು. ನಾನು ದೊಡ್ಡ ಮನೆಯನ್ನು ಕೊಳ್ಳಬೇಕು. ನೋಡೋಣ. ಇನ್ನೊಂದು ಹಸುವನ್ನು ಕೊಳ್ಳೋದಕ್ಕೆ ಬೇಕಾದಷ್ಟು ರೊಕ್ಕ ಈಗ ಇಲ್ಲ. ಆದರೆ ಹಾಲನ್ನು ಹೆಚ್ಚು ಹೆಚ್ಚು ಪಡೆಯಬೇಕು ನಾನು. ಅದಕ್ಕೇನು ಮಾಡಲಿ ನಾನೀಗ?
ಆತ ಮುಂದೆ ಹೋಗುತ್ತಿದ್ದಂತೆ ಒಂದು ಹೊಳೆ ಬಂದಿತು. ಕೊನೆಗೂ ಆತನ ಮನದಲ್ಲಿ ಒಂದು ಅತಿ ಆಸೆ ಮೂಡಿತು. ಹೆನ್ರಿ ಏನೋ ಯೋಚನೆ ಮಾಡಿದ.
ಹೇಗಿರುತ್ತೆ ನಾನು ಸ್ವಲ್ಪ ನೀರನ್ನು ಹಾಲಿನಲ್ಲಿ ಬೆರೆಸಿದರೆ? ಹಾಗೆ ಮಾಡಿದರೆ ನಾನು ಇನ್ನೊಂದು ಆಕಳನ್ನು ಕೊಳ್ಳುವ ಅಗತ್ಯವಿಲ್ಲ. ಮತ್ತಾಗ ಹೆಚ್ಚು ಹಾಲನ್ನು ಮಾರಬಹುದು ಮಗ್ಗಲಿನ ಊರಿಗೆ. ಆ, ಇದೊಂದು ಒಳ್ಳೆಯ ಉಪಾಯ. ಯಾರಿಗೂ ಗೊತ್ತಾಗುವುದಿಲ್ಲ ನಾನಿದರಲ್ಲಿ ಸ್ವಲ್ಪ ನೀರನ್ನು ಬೆರೆಸಿದರೆ. <laughs>
ಮತ್ತದನ್ನೇ ಹೆನ್ರಿ ಮಾಡಿದನು. ಮರುದಿನ ಮುಂಜಾನೆ ಹೆನ್ರಿ ತನ್ನ ಹಾಲಿನ ಕ್ಯಾನಿನಲ್ಲಿ ಅರ್ಧದಷ್ಟು ಹಾಲನ್ನು ಹಾಕಿದನು ಮತ್ತೆ ಹೊರಟನು. ಹೊಳೆಯ ಸಮೀಪ ನಿಂತನು ಮತ್ತೆ ಸ್ವಲ್ಪ ನೀರನ್ನು ಬೆರೆಸಿದನು ಕ್ಯಾನಿಗೆ ಆ ದಿವಸ. ನಂತರ ಮುಂದೆ ಹೀಗೆ ಮಾಡಿದನು. ಊರಿನ ಜನ ಹುರುಪಿನಿಂದ ಹೆನ್ರಿಯ ಹಾಲನ್ನು ಕೊಂಡರು, ಅಷ್ಟೇ ಬೆಲೆಯನ್ನು ಕೊಟ್ಟರು. ನೀರನ್ನು ಬೆರೆಸಿದ್ದರಿಂದ ಹಾಲು ಉಳಿಯಿತು. ಅದನ್ನು ಹೆನ್ರಿ ಪಕ್ಕದ ಊರಿನಲ್ಲಿ ಮಾರಿದ. ಆ ಇರುಳು ಹೆನ್ರಿ ತುಂಬಾ ಖುಷಿಯಲ್ಲಿದ್ದ.
ಇದು ಒಳ್ಳೆಯದು. ನಾನು ಇದೇ ರೀತಿ ಮಾಡ್ತಾ ಹೋದರೆ ನಾನು ಗಡಾನ ಶ್ರೀಮಂತ ಆಗುತ್ತೇನೆ. <laughs>
ಆತ ಸರಿಯಾಗಿ ಹೇಳ್ತಿದ್ದ. ದಿನಗಳು ಕಳೆದವು. ಮೊದಲಿಗಿಂತ ಶ್ರೀಮಂತ ಆಗಿದ್ದ ಹೆನ್ರಿ. ಆತ ಕಾರನ್ನು ಖರೀದಿಸಿದ್ದ, ಮನೆಯನ್ನು ದುರಸ್ತು ಮಾಡಿದ್ದ. ಆತ ಹಾಲಿನಲ್ಲಿ ಎಷ್ಟು ನೀರು ಹಾಕುತ್ತಿದ್ದ ಅಂದರೆ ಇನ್ನೊಂದು ಆಕಳು ಕೊಳ್ಳಬೇಕು ಎನ್ನುವ ಯೋಚನೆಯನ್ನು ಮಾಡುತ್ತಿರಲಿಲ್ಲ. ಹಾಲಿನ ಬೇಡಿಕೆ ಹೆಚ್ಚಾದಂತೆ ಆತ ನೀರನ್ನು ಬೆರೆಸುತ್ತಿದ್ದ ಹಾಲಿಗೆ. ಅದು ವಾರಗಟ್ಟಲೆ ನಡೆಯಿತು. ಊರಿನವರಿಗೆ ಸಂಶಯ ಬರತೊಡಗಿತು. ಊರಲ್ಲೀಗ ನೀರು ಹಾಲಿನ ಮಾತುಕತೆ ನಡೆಯುತ್ತಿತ್ತು. ನಿಜವನ್ನು ಅರಿಯಬೇಕೆಂದುಕೊಂಡರು. ಕೆಲವು ಮಂದಿ ಹೆನ್ರಿಯ ಮನೆಯ ಮುಂದೆ ಕೂಡಿಕೊಂಡರು.
ಏನು ವಿಷಯ?
ಹೆನ್ರಿ, ನೀನು ಮಾರುತ್ತಿರುವ ಹಾಲಿನ ಬಗ್ಗೆ ನಮ್ಮಲ್ಲಿ ದೂರಿದೆ.
ಹಾಲಿನ ರುಚಿ ನೀರಿನಂತಿದೆ. ಏನು? ನಿನಗೆಷ್ಟು ಧೈರ್ಯ ಹಾಗೆ ಮಾತಾಡಲು?
ಹಾಲಿಗೆ ರೊಕ್ಕ ಕೊಡ್ತೇವೆ ಹೆನ್ರಿ, ನೀರಿಗಲ್ಲ. ಇನ್ಮುಂದೆ ನಮ್ಮನ್ನು ಪ್ಯಾಲಿ ಮಾಡ್ಲಾರೆ.
ಏನೂ ಬದಲಾಗಿಲ್ಲ. ನೀವೆಲ್ಲರೂ ಒಳ್ಳೆಯದನ್ನು ಹೊಗಳುತ್ತಾ ಇಲ್ಲ. ನಾನು ಖರೇನ ಕಷ್ಟಪಡುತ್ತಿದ್ದೇನೆ. ಹೋಗಿ ಬೇರೆ ಎಲ್ಲಿಯಾದರೂ ಕೊಳ್ಳಿ. ನಿಮಗವು ಬೇಕಾಗಿರದಿದ್ದರೆ ನೀವು ಕೊಳ್ಳುವ ಅಗತ್ಯವಿಲ್ಲ. ನಾನು ಬೇರೆ ಊರಿಗೆ ಹೋಗಿ ಮಾರುತ್ತೇನೆ. ಅವರಿಗೆ ನನ್ನ ಹಾಲು ಬೇಕಾಗಿದೆ, ಇಷ್ಟಪಡ್ತಾರೆ.
ಹೆನ್ರಿಯು ಮನೆ ಒಳಗೆ ಹೋದ ಮತ್ತು ಬಾಗಿಲನ್ನು ಒದ್ದನು. ಊರಿನ ಜನರಿಗೆ ಆಶ್ಚರ್ಯವಾಯಿತು ಹೆನ್ರಿಯ ಈ ಬಿಂಕದ ವರ್ತನೆಗೆ.
ಏನು ತಪ್ಪಾಗಿದೆ?
ಹೌದು, ನಾವದನ್ನು ಕಂಡುಹಿಡಿಯಬೇಕು. ಎಲ್ಲರೂ ಉಪಾಯ ಮಾಡಿದರು ಖರೆ ಸಂಗತಿ ಕಂಡುಹಿಡಿಯುವುದಕ್ಕೆ. ಮರುದಿನ ಮುಂಜಾನೆ ಎಂದಿನಂತೆ ಹೆನ್ರಿ ಹೊಳೆಯ ಕಡೆಗೆ ಹೋದ. ಅರ್ಧ ತುಂಬಿದ ಕ್ಯಾನುಗಳನ್ನು ತೆರೆದ ಮತ್ತದರಲ್ಲಿ ನೀರನ್ನು ಹಾಕಿದ. ಆತನಿಗೆ ತುಸು ಸಂದೇಹ ಬಂದಿತ್ತು ಆತನ ಮೇಲೆ ಜನರ ಕಣ್ಣಿದೆ ಎಂದು.
ಎಷ್ಟು ಧೈರ್ಯ ಆತನಿಗೆ!
ಇದು ಒಳ್ಳೆಯದಲ್ಲ.
ಹೀಗೆ ಮಾಡಿ ಆತ ಶ್ರೀಮಂತ ಆಗಿದ್ದಾನೆ. ಆತನ ಬಳಿ ಮೊದಲಿನಷ್ಟೇ ಆಕಳುಗಳಿವೆ. ಆದರೂ ಎಷ್ಟೊಂದು ಪರಿವಾರಗಳಿಗೆ ಆತ ಹಾಲನ್ನು ಮಾರುತ್ತಿದ್ದಾನೆ.
ಊರ ಜನರಿಗೆಲ್ಲ ಸತ್ಯ ಸಂಗತಿ ತಿಳಿಯಿತು. ಅತಿ ಆಸೆಯ ಗೌಳಿಗನಿಗೆ ಪಾಠ ಕಲಿಸಲು ನಿರ್ಧರಿಸಿದರು. ಮರುದಿನ ಗ್ಲೋರಿಯಾ ಬೇಳೆ ತರುವುದಕ್ಕೆ ಮಂಡಿಗೆ ಹೋದಳು. ಆ ಇರುಳು ಹೆನ್ರಿ ಕೆಲಸದಿಂದ ಮನೆಗೆ ಬಂದನು. ಇಬ್ಬರು ಊಟ ಮಾಡುವುದಕ್ಕೆ ಕುಳಿತರು.
ಹ್ಮ್? ಇದೇನಿದು? ನೀನು ಹಳ್ಳನ್ನು ಅಡಿಗೆ ಮಾಡಿದೆ?
ಅಳ್ಳು? ಇಲ್ಲ, ಇದೆಲ್ಲ ಬೇಳೆ.
ಇಲ್ಲ, ಇದು ಬೇಳೆಯಲ್ಲ. ನನಗಿದನ್ನು ನಂಬುವುದಕ್ಕೆ ಆಗ್ತಾ ಇಲ್ಲ. ಅಂಗಡಿಯಾತ ಬೇಳೆ ಜೊತೆಗೆ ಸಣ್ಣ ಹಳ್ಳನ್ನು ಬೆರೆಸಿ ಮಾರಿದ್ದಾನೆ. ಆತನಿಗೆಷ್ಟು ಧೈರ್ಯ! ನಾಳೆ ನಾನು ಹೋಗಿ ಆತನನ್ನು ಕೇಳುತ್ತೇನೆ.
ಆ ರಾತ್ರಿ ಹೆನ್ರಿ ಹಾಗೂ ಗ್ಲೋರಿಯಾ ಬರೀ ಹೊಟ್ಟೆಯಲ್ಲೇ ಊಟ ಮಾಡದೆ ಮಲಗಿದರು. ಮುಂಜಾನೆದ್ದು ಹೆನ್ರಿ ಸಿಟ್ಟಿನಿಂದ ಕಿರಾಣಿ ಅಂಗಡಿಗೆ ಹೋದನು. ನಮಗೆ ನೀವು ಏನು ಮಾಡಿದಿರಿ? ನಾವು ಕಲ್ಲಿಗೆ ಹಣವನ್ನು ಕೊಡಲಿಲ್ಲ, ಬೇಳೆಗೆ ಕೊಟ್ಟಿದ್ದೆವು.
ಹೋಗಿ ಇಲ್ಲಿಂದ, ಬೇರೆ ಎಲ್ಲಿಯಾದರೂ ಹೋಗಿ ಕೊಂಡುಕೊಳ್ಳಿ. ನೀವು ನನಗೆ ಬೇಕಾಗಿಲ್ಲ.
ಹೆನ್ರಿ ಸಿಟ್ಟಿನಿಂದ ಮನೆಗೆ ಬಂದ. ಸ್ವಲ್ಪ ಸಮಯದ ನಂತರ ಒಂದು ಡಜನ್ ತತ್ತಿಯನ್ನು ಕೊಳ್ಳುವುದಕ್ಕೆ ಮಂಡಿಗೆ ಹೋದನು. ಮನೆಗೆ ಮರಳಿದ ಮೇಲೆ ಅವುಗಳನ್ನು ಒಡೆಯಲು ಪ್ರಯತ್ನಿಸಿದ. ಒಂದು ಡಜನ್ ತತ್ತಿಯಲ್ಲಿ ಹತ್ತು ಕಲ್ಲಿನವಾಗಿದ್ದವು. ಆತನ ಸಿಟ್ಟು ನೆತ್ತಿಗೇರಿತ್ತು.
ನನಗೇನು ಮಾರಿದೆ ನೀನು? ತತ್ತಿಗೆ ರೊಕ್ಕ ಕೊಟ್ಟಿದ್ದೆ, ಕಲ್ಲಿಗೆ ಕೊಟ್ಟಿಲ್ಲ. ಅದರಂತೆ ನಾವು ಹಾಲಿಗೆ ಹಣ ಕೊಡ್ತಿದ್ವಿ, ನೀರಿಗೆ ಅಲ್ಲ. ಹೋಗಿ ಬೇರೆ ಎಲ್ಲಿಯಾದರೂ ಹೋಗಿ ಖರೀದಿಸಿ ನಿಮಗೆ ಬೇಡವಾಗಿದ್ದರೆ. ಆದರೆ ನೀವು ನನಗೆ ಬೇಕಾಗಿಲ್ಲ.
ಹೆನ್ರಿ ಸಿಟ್ಟಿನಿಂದ ಹೋದ. ಮರುದಿನ ಆತ ಒಂದು ರೇಷ್ಮೆ ಅಂಗಿಯನ್ನು ಖರೀದಿಸಿದ. ದಾರಿಯಲ್ಲಿ ಮಳೆ ಬರಲು ಶುರುವಾಯಿತು. ನೀರು ಆತನ ಅಂಗಿಯ ಬಣ್ಣವನ್ನೆಲ್ಲ ತೊಳೆದು ಬಿಟ್ಟಿತು. ಆತ ಮನೆಗೆ ತಲುಪಿದಾಗ ಆತನ ಅರಿವಿಗೆ ಬಂತು, ಈ ಅಂಗಿಯನ್ನು ನಾರಿನಿಂದ ಮಾಡಿದೆ, ರೇಷ್ಮೆಯಿಂದ ಅಲ್ಲೆಂದು. ಹೀಗೆ ಕೆಲವು ದಿನಗಳ ತನಕ ಮುಂದುವರಿಯಿತು. ಪ್ರತಿನಿತ್ಯ ಹೆನ್ರಿ ಏನಾದರೂ ಖರೀದಿ ಮಾಡಲು ಹೋದರೆ ಬೇರೆ ಏನಾದರೂ ಆಗಿರುತ್ತಿತ್ತು. ನಾನಂತೂ ಬೇಸತ್ತಿದ್ದೇನೆ. ಅವರು ಯಾಕೆ ಯೋಗ್ಯವಾದುದನ್ನು ಮಾರುವುದಿಲ್ಲ ನಮಗೆ?
ನಮ್ಮನ್ನು ಪ್ಯಾಲಿಗಳನ್ನಾಗಿ ಮಾಡ್ತಿದ್ದಾರೆ. ಅದು ಯೋಗ್ಯವಾದದ್ದು ಅಲ್ಲ.
ಹೆನ್ರಿ ಸ್ವಂತ ಏಳಿಗೆಗೆ ಬಿಡುವು ಇಲ್ಲ ಎಂದು ಯೋಚಿಸುತ್ತಿದ್ದ. ಇದರಿಂದ ಆತನಿಗೆ ಅರ್ಥವಾಗಲೇ ಇಲ್ಲ ಬೇರೆಯವರಿಗೆ ತಾನು ಅದನ್ನೇ ಮಾಡುತ್ತಿರುವುದು. ಸ್ವಲ್ಪ ಸಮಯದ ಬಳಿಕ ಪಕ್ಕದ ಊರಿನವರು ಕೂಡ ದೂರುವುದಕ್ಕೆ ಶುರು ಮಾಡಿದರು. ಕ್ರಮೇಣ ಎಲ್ಲರೂ ಹಾಲು ಕೊಳ್ಳುವುದನ್ನು ನಿಲ್ಲಿಸಿದರು ಹೆನ್ರಿಯಿಂದ. ಆತನ ಬಳಿ ದುಡ್ಡೇ ಉಳಿಯಲಿಲ್ಲ ವೆಚ್ಚ ಮಾಡುವುದಕ್ಕೆ. ಹೆನ್ರಿ ತನ್ನ ಒಂದೊಂದೇ ವಸ್ತುಗಳನ್ನು ಮಾರುವುದಕ್ಕೆ ಶುರು ಮಾಡಿದನು. ಅದನ್ನಾತ ನೀರು ಬೆರೆಸಿದ ಹಾಲಿನಿಂದ ಗಳಿಸಿದ್ದನು. ಈಗ ಹೆನ್ರಿ ಬಡಗೌಳಿಯಾಗಿದ್ದ. ಬೆರಳೆಣಿಕೆಯಷ್ಟೇ ಆಕಳುಗಳು ಇದ್ದವು. ಕೆಲವರಿಗೆ ಮಾತ್ರ ಹಾಲನ್ನು ಮಾರಬಹುದಿತ್ತು. ನಿಮಗೀಗ ತಿಳಿಯಿತೇ ನೀವು ಏನು ಮಾಡಿದ್ದೀರೆಂದು? ನಿಮ್ಮ ಅತಿಯಾಸೆಯೇ ಬಡತನಕ್ಕೆ ಮೂಲವಾಗಿದೆ. ನೀವು ಒಳ್ಳೆಯ ಗಟ್ಟಿ ಹಾಲನ್ನು ಮಾರಿದ್ದರೆ ಮೊದಲು ಮಾರುತ್ತಿದ್ದಂತೆ ನಾವು ದೊಡ್ಡ ಮನೆಯನ್ನು ಕೊಳ್ಳಬಹುದಿತ್ತು, ತುಟ್ಟಿ ಬಟ್ಟೆಯನ್ನು ಕೊಳ್ಳಬಹುದಿತ್ತು. ನೀವು ಮಾಡಬೇಕಾದದ್ದು ತಾಳ್ಮೆಯಿಂದ ಕಷ್ಟಪಟ್ಟು ದುಡಿಯಬೇಕಾಗಿದೆ.
ನಾನು ಒಪ್ಪಿದೆ ನಿನ್ನ ಮಾತಿಗೆ. ನಿನ್ನ ಮಾತನ್ನು ಕೇಳಬೇಕಾಗಿತ್ತು. ನಾನು ಕೇವಲ ದುಡ್ಡು ಕಳೆದುಕೊಳ್ಳಲಿಲ್ಲ, ಜೊತೆಗೆ ಜನರ ಗೌರವ, ನಂಬಿಕೆಯನ್ನು ಕಳೆದುಕೊಂಡು ಬಿಟ್ಟೆ.
ಹೆನ್ರಿ ಹಾಲು ಮಾರುತ್ತಲೇ ಇದ್ದ, ತನ್ನ ಆಕಳುಗಳನ್ನು ಜೋಪಾನ ಮಾಡುತ್ತಿದ್ದ. ಆತನಿಗೆ ಗೊತ್ತಾಯಿತು ಅತಿ ಆಸೆ ಅಪಾಯದ್ದೆಂದು. ಆತ ಪಾಠವನ್ನು ಕಲಿತುಕೊಂಡ. ಆ ದಿನದಿಂದ ಎಂದೂ ಹಾಲಿಗೆ ನೀರನ್ನು ಬೆರೆಸುತ್ತಿರಲಿಲ್ಲ. ಸುಖವಾಗಿದ್ದ ತನ್ನ ಗಳಿಕೆಯಿಂದ.